ಸ್ನೇಹಿತರೆ, ಟೂ ಟೈಪ್ ಆಫ್ ಪೀಪಲ್ ಇರ್ತಾರೆ ಅಂತ ಹೇಳಿದ್ದೆ ನಾನು. ಇದು ಎಂಡಿಂಗಲ್ಲಿ ತೊಗೊಂಡಿದ್ದೀನಿ, ಯಾಕೆಂದರೆ 98% are people failure, 2% people are successful. ಯಾಕೆ 2% ಜನ ಟೋಟಲ್ ಇದ್ರೊಳಗೆ ಗೆಲ್ತಾ ಇರೋದು? ಯಾಕೆಂದರೆ lives in the world outside, lives in the world inside. ಯಾರು ಹೊರ ಜಗತ್ತಿನ ಜೊತೆನೇ ಬದುಕ್ತಾ ಇದ್ದಾರೋ ಅವರು 98% ಆಗ್ತಾ ಇದ್ದಾರೆ. ಯಾರು ನಿಮ್ಮದೇ ಒಂದು ಪ್ರಪಂಚ ಕ್ರಿಯೇಟ್ ಮಾಡ್ಕೋತಾ ಇದ್ದೀರೋ ಅವರು 2% ಆಗ್ತಾ ಇದ್ದಾರೆ. ಸಿಂಪ್ಲಿ what others, ಇನ್ನೊಬ್ರು ಏನು ಹೇಳ್ತಾರೆ, what others do, ಎಷ್ಟು ಜನ ಲೈಕ್ ಕೊಡ್ತಾರೆ, ಕಾಮೆಂಟ್ ಮಾಡ್ತಾರೆ, ಏನು ಕಾಮೆಂಟ್ ಮಾಡ್ತಾರೆ, what others habit, ಇನ್ನೊಬ್ಬರ ಹವ್ಯಾಸ ಏನು, what others fate. Bigg Boss ಮನೆಯಲ್ಲಿ ಈ ವಾರ ಯಾರು ಎಲಿಮಿನೇಟ್ ಆಗ್ತಾರೆ, ಬರೀ ಇನ್ನೊಬ್ಬರ ಬಗ್ಗೆ, ಇನ್ನೊಬ್ಬರ ಬಗ್ಗೆ, ಸಿದ್ದರಾಮಯ್ಯವ್ರ ಬಗ್ಗೆ, ನರೇಂದ್ರ ಮೋದಿಯವ್ರ ಬಗ್ಗೆ, ರಾಹುಲ್ ಗಾಂಧಿಯವ್ರ ಬಗ್ಗೆ, ಯಶ್ ಅವ್ರ ಬಗ್ಗೆ, ಸುದೀಪ್ ಅವ್ರ ಬಗ್ಗೆ, ದರ್ಶನ್ ಅವ್ರ ಬಗ್ಗೆ, ದರ್ಶನ್ ಅವ್ರ ಫ್ಯಾನ್ಸ್ ಬಗ್ಗೆ, ಇನ್ನೊಬ್ಬರ ಬಗ್ಗೆ, ಇನ್ನೊಬ್ಬರ ಬಗ್ಗೆ, ಇನ್ನೊಬ್ಬರ ಬಗ್ಗೆನೇ ವರ್ಕೌಟ್ ಮಾಡ್ತಾ ಇದ್ರೆ ನಿಮ್ದೊಂದು ಪ್ರಪಂಚ ಯಾವಾಗ ಕ್ರಿಯೇಟ್ ಆಗೋದು? ಇನ್ನೊಬ್ಬರ ಬಗ್ಗೆನೇ ನೀವು ಥಿಂಕ್ ಮಾಡ್ಕೊ ಉಳ್ಕೊಂಡ್ರಿ ಅಂದರೆ the people world outside ಬಗ್ಗೆನೇ ಆಗಿದ್ದೀರಿ ಅಂದರೆ 98% ಕಡೆ ಹೋಗ್ಬಿಡ್ತೀರ. ಯಾವ ಜನ ತನ್ನೊಳಗೆ ಒಂದು ಪ್ರಪಂಚ ಕ್ರಿಯೇಟ್ ಮಾಡ್ಕೋತಾನೋ, ತನ್ನದೇ ಆದ ಒಂದು ಕನಸು ಕಟ್ಕೋತಾನೋ, ಆ ಕನಸಿಗೆ ವಿಷನ್ ಮಾಡ್ಕೋತಾನೆ, ವಿಷನನ್ನು ಆ್ಯಕ್ಷನ್ ಮಾಡ್ತಾನೆ, ಹ್ಯಾಬಿಟ್ಟಾಗಿ ರೂಪಿಸ್ಕೊಳ್ತಾನೋ, ಆತ ಒಬ್ಬ ವಿರಾಟ್ ಕೊಹ್ಲಿ ಆಗ್ತಾನೆ, ಆತ ಒಬ್ಬ ಜೇಮ್ಸ್ ಕ್ಯಾಮೆರೂನ್ ಆಗ್ತಾನೆ, ಆತ ಒಬ್ಬ ಸಿಂಪಲ್ ತಮಿಳ್ನಾಡಲ್ಲೊಬ್ಬ ಆರ್ಡಿನರಿ ಬಾಯ್, LCU ಅಂತ ಕರಿತೀವಿ, ಲೋಕೇಶ್ ಕನಗರಾಜ್ ಯೂನಿವರ್ಸ್ ಅಂತ. ಈಗೆಲ್ಲ ಡೈರೆಕ್ಟರ್ಗಳು ಒಂದು ಕಾನ್ಸೆಪ್ಟಲ್ಲಿ ಮುಳುಗೋಗ್ಬಿಡ್ತಾರೆ ಅವರು. ಅವರೆಲ್ಲ ಫಿಲಮು ಅದೇ ಥೀಮ್ ಬೇಸ್ಡಲ್ಲಿ ಬರ್ತವೆ. ಲೋಕೇಶ್ ಕನಗರಾಜ್ ಯೂನಿವರ್ಸ್, LCU ಅಂತ, ಸಿನಿಮ್ಯಾಟಿಕ್ ಯೂನಿವರ್ಸ್ ಅಂತ ಕರಿತೀವಿ ನಾವು. ಆ LCU ಏನು ಅಂತ ಅಂದರೆ ಅವನದೇ ಆದ ಡ್ರೀಮ್, ಅವನದೇ ಆದ ವಿಷನ್, ಅವನದೇ ಆದ ಆ್ಯಕ್ಷನ್, ಅವನದೇ ಆದ ಹ್ಯಾಬಿಟ್. ತಮಿಳ್ನಾಡಿನ ಒಬ್ಬ ಪ್ರಖ್ಯಾತ ಡೈರೆಕ್ಟರಾಗಿ ರೂಪುಗೊಂಡಾಯ್ತು. ಶಂಕರ್ ಅಂತ ತಮಿಳಲ್ಲಿ ಒಬ್ಬ ಡೈರೆಕ್ಟರ್ ಇದ್ದಾರೆ, ಅವ್ರದ್ದು ಅದೇ ಆದ ಥೀಮ್, ಶಂಕರ್ದೇ ಸಿನಿಮ್ಯಾಟಿಕ್ ಯೂನಿವರ್ಸೇ ಬೇರೆ. ಒಬ್ಬ ಫಿಲಮ್ ಡೈರೆಕ್ಟರ್ ನೋಡ್ತಾ ಇದ್ರೆ ಅವ್ರ ಕಾನ್ಸೆಪ್ಟ್ ಅರ್ಥ ಆಗುತ್ತೆ. ಒಂದು ಮ್ಯೂಸಿಕ್ ಕೇಳ್ತಾ ಇದ್ರೆ ಇದು ಅನಿರುದ್ಧ ಅವ್ರದ್ದೇ ಮ್ಯೂಸಿಕ್ಕು, ಇದು DSP ಅವ್ರದ್ದೇ ಮ್ಯೂಸಿಕ್ಕು, ಇದು ಅರ್ಜುನ್ ಜನ್ಯದೇ ಮ್ಯೂಸಿಕ್ ಅಂತ ಕಂಡುಹಿಡಿಬೋದು. Because ಅವ್ರು ಅವ್ರದ್ದೇ ಆದ ಒಂದು ವರ್ಲ್ಡಲ್ಲಿ ಬದುಕ್ತಾರೆ. ಸೈಂಟಿಸ್ಟ್ಗಳು ತಗೊಳ್ರಿ, ಕ್ರಿಕೆಟರ್ಗಳು ತಗೊಳ್ರಿ, ಬಿಸ್ನೆಸ್ ಮನ್ ತಗೊಳ್ರಿ, ಅವ್ರ ಪ್ರಪಂಚದಲ್ಲೇ ಮುಳುಗಿರ್ತಾರೆ ಅವರು. ಅವ್ರಿಗೆ ಹೋಗಿ ಹಲೋ ಅಂದ್ರೆ ಅವ್ರಿಗೆ ಒಂದ್ಸರಿ ಹಾಂ ಅಂತ ಕೇಳ್ತಾ ಇರ್ತಾರೆ. ಹಂಗೆ ಮುಳುಗಬೇಕು ನೀವು ಬಯಸಿದ ಜಗತ್ತಲ್ಲಿ. ಒಂದು ನಿಮ್ಮದೇ ಒಂದು ಪ್ರಪಂಚ ಸೃಷ್ಟಿಸ್ಕೊಳ್ರಿ. ಯಾವಾಗಲೂ ಔಟ್ಸೈಡ್ ವರ್ಲ್ಡ್ ಜೊತೆ ಇದ್ದರೆ ಸಕ್ಸಸ್ ಬರಲ್ಲ. ಜೊತೆಗೆ ರಿಯಲ್ ಸ್ಟೋರೀಸ್ ಒಂದಿಷ್ಟು ಹೇಳ್ತೀನಿ ಇದೆ. ಒಬ್ಬ ಕಾಲೇಜ್, ಜೋಸೆಫ್ ಮರ್ಫಿಯವರ ಪುಸ್ತಕದ್ದೇ ಸುಮಾರು ಕತೆಗಳಿದು. ಒಬ್ಬ ಕಾಲೇಜ್ ಸ್ಟೂಡೆಂಟು ಹೊರಗಡೆ ಎಲ್ಲ ಶಾಪಿಂಗ್ ಹೋಗ್ತಾಳೆ. ಹೋದಾಗ ಅವಳಿಗೊಂದು ಬ್ಯಾಗ್ ಇಷ್ಟ ಆಗುತ್ತೆ, ವ್ಯಾನಿಟಿ ಬ್ಯಾಗ್, ತುಂಬ ಕಾಸ್ಟ್ಲಿ ಬ್ಯಾಗ್, ತುಂಬ ಇಷ್ಟ ಆಗುತ್ತೆ. ಅವಾಗ ಇವಳಂತಾಳೆ, ನನ್ನ ಹತ್ರ ಅಷ್ಟು ಹಣ ಇಲ್ಲ, ನಮ್ಮ ಅಪ್ಪ ಅಮ್ಮನಿಗೂ ಅಷ್ಟು ಕೊಡ್ಸೋಕ್ಕಾಗಲ್ಲ, ಇದು ನನಗೆ ಸಿಗಲ್ಲ ಅಂತ ಅನಿಸುತ್ತೆ. ಅನ್ಸಿದ ಕೂಡಲೇ ಅನ್ಕೋತಾಳೆ, ಸಬ್ ಕಾನ್ಷಿಯಸ್ ಮೈಂಡ್ ವಿಚಾರ ಅವಳಿಗೆ ಗೊತ್ತಿರುತ್ತೆ, ಯಾರೋ ಟೀಚರ್ ಹೇಳಿರ್ತಾರೆ, ನೋ ನೋ ನೋ, ಇದು ಸಿಗುತ್ತೆ, ಇದು ನಾನು ಪಡ್ಕೊಂಡೇ ಪಡ್ಕೋತೀನಿ, ಇದು ನನ್ನದೇ ಬ್ಯಾಗ್ ಇದು ಅಂದ್ಕೊಂಡು ಹೋಗ್ತಾಳೆ ಅವಳು. ದುಡ್ಡಿಲ್ಲ, ಅಪ್ಪ ಅಮ್ಮನ ಹತ್ರ ದುಡ್ಡಿಲ್ಲ, ಅವ್ರು ಕಳಿಸ್ತಾರೆ ಗೊತ್ತಿಲ್ಲ, ಬಟ್ she believe ಇದು ನನ್ನದೇ ಬ್ಯಾಗ್ ಅಂದ್ಕೊಂಡು ಹೋಗ್ತಾಳೆ. ಹೋಗಿ ಅವತ್ತೇ ಸಂಜೆ the same day ಅವಳ ಬಾಯ್ ಫ್ರೆಂಡ್ ಇವಳಿಗೊಂದು ಗಿಫ್ಟ್ ತಂದು ಕೊಡ್ತಾನೆ. ಆ ಗಿಫ್ಟ್ ಏನಾಗಿತ್ತು ಅಂದರೆ the same bag ಆಗಿತ್ತು.
ಹೇಗಾಯ್ತಂದ್ರೆ ಅವಳಿಗೆ she advocates the subconscious ಬಗ್ಗೆ ಅವಳು ದೊಡ್ಡ ಪ್ರಚಾರಕಿಯಾಗಿ ರೂಪುಗೊಂಡ್ಬಿಡ್ತಾಳೆ. Because ಆವತ್ತು ನಡೆದ ಘಟನೆ ಅವಳನ್ನು ಅಷ್ಟು ನಂಬುವಂತೆ ಮಾಡ್ತು. ಇನ್ನೊಂದು, ಜೋಸೆಫ್ ಮರ್ಫಿಯರ್ ಉಪನ್ಯಾಸ ಕೇಳಿ ಒಬ್ಬ 75 ವರ್ಷದ ವಿಧವೆ ಡಿಸೈಡ್ ಮಾಡ್ತಾಳೆ, ನಾನು ಮದುವೆ ಆಗಬೇಕು, ಈ ಏಜಲ್ಲಿ ಒಂಟಿತನ ನಂಗೆ ಸಹಿಸೋಕ್ಕಾಗ್ತಾ ಇಲ್ಲ ಅಂತ. She decide, ನನಗೆ ಒಬ್ಬ ಹುಡುಗ ಸಿಕ್ಕೇ ಸಿಗ್ತಾನೆ, ಹುಡುಗ ಮೀನ್ಸ್ ಜೆಂಟ್ಲ್ಮೆನ್ ಸಿಕ್ಕೇ ಸಿಗ್ತಾರೆ, ಆ ಜೆಂಟ್ಲ್ಮೆನ್ ಚೆನ್ನಾಗಿ ನೋಡ್ಕೋತಾರೆ, ಆ ಥರನೇ ಬಿಲೀಫ್ ಸಿಸ್ಟಮ್ ಬೆಳೆಸ್ಕೊಂಡ್ಲು. ಸ್ವಲ್ಪ ದಿನಕ್ಕೆ ಮೆಡಿಕಲ್ ಶಾಪಲ್ಲಿ ಒಬ್ಬ ವ್ಯಕ್ತಿ ಪರಿಚಯ ಆಗ್ತಾನೆ, ಆ ಪರಿಚಯ ಪ್ರೇಮಕ್ಕೆ ತಿರುಗ್ತು. ವಿತಿನ್ ಎ ಮಂತ್ ಒಳಗೆ ಅವರಿಬ್ಬರು ಒಂದು ಅಪ್ರೂವಲ್ಗೆ ಬಂದರು. ವಿತಿನ್ 3 ಮಂತ್ ಮದುವೆನೇ ಆಗೋಯ್ತು. ಮರ್ಫಿ ಅವ್ರಿಗೆ ಬಂದು ಆಕೆನೇ ಹೇಳ್ತಾಳೆ, ನನ್ನ ಬಿಲೀಫ್ ಸಿಸ್ಟಮ್ ವರ್ಕ್ ಆಗಿದೆ, ನನಗಿಂತ ಒಬ್ಬ ಒಳ್ಳೆಯ ಗಂಡ ಸಿಕ್ಕಿದ್ದಾನೆ, ಸ್ಪಿರಿಚುವಲ್ ಪರ್ಸನ್, ನಾನು ಅವರು ಚೆನ್ನಾಗಿದ್ದೀವಿ ಅಂತ. ಕೆಲವೊಮ್ಮೆ ನೀವಿಷ್ಟೇ ಅಣಬೆ ಮಶ್ರೂಮ್ ಇರುತ್ತಲ್ಲ, ಆ ಅಣಬೆ ಕೆಲವ್ರಿಗೆ ಇಷ್ಟ ಆಗಲ್ಲ. ಇಷ್ಟ ಆಗಲ್ಲ ಅಂದಾಗ ಮಿಸ್ ಆಗಿ ನಿಮ್ಗೆ ಊಟ ಆದಮೇಲೆ ನಿಮಗೆ ಅಣಬೆದು ಮಶ್ರೂಮ್ ಫ್ರೈಡ್ ರೈಸ್ ಕೊಟ್ಟಿದ್ವಿ ಅಂತ ಏನಾದ್ರು ಗೊತ್ತಾಗ್ಬಿಡ್ತು ಅಂದರೆ ವಾಮಿಟಿಂಗ್, ಅಲರ್ಜಿ ಸ್ಟಾರ್ಟ್ ಆಗುತ್ತೆ. ಗೊತ್ತಿಲ್ಲದೆ ಹೋದ್ರೆ ಏನೂ ಆಗೋದಿಲ್ಲ, because this is also belief system. ಇನ್ನೂ ಒಂದು ಅದ್ಭುತವಾದ ಕತೆ ಅಂತ ಅಂದರೆ, ಈಗ ಸರ್ಜರಿ ಮಾಡೋದಕ್ಕೆ ಅನಸ್ತೇಷಿಯಾ ಎಲ್ಲ ಕೊಡ್ತೀವಿ. ಈ ಅನಸ್ತೇಷಿಯಾ ಎಲ್ಲ ಬರೋಕ್ಕೂ ಮೊದಲು ಈ ನಮ್ಮ ಬಂಗಾಳ ಪ್ರದೇಶ, ವೆಸ್ಟ್ ಬೆಂಗಾಲು, ಬಾಂಗ್ಲಾದೇಶ ಎಲ್ಲ ಇದೆಯಲ್ಲ, ಆ ಪ್ರದೇಶದಲ್ಲೊಬ್ಬ ಡಾಕ್ಟರ್ ಜೇಮ್ಸ್ ಎಸ್ಡೈಲ್ ಅಂತ ಒಬ್ಬ ವ್ಯಕ್ತಿ ಇದ್ದರು. ಎಸ್ಡೈಲ್ ಅವ್ರದ್ದು ವಿಶೇಷ ಏನು ಅಂತ ಅಂದರೆ, 400ಕ್ಕೂ ಹೆಚ್ಚು ಆಪರೇಷನ್ಸ್ ಮಾಡಿದರು, ಸರ್ಜರಿಗಳನ್ನು ಅವತ್ತಿನ ಕಾಲದಲ್ಲಿ. ಸರ್ಜರಿಗೂ ಮೊದಲು ನಿನ್ನನ್ನು ಹೊಟ್ಟೆ ಕೊಯ್ತಾ ಇದ್ದೀನಿ, ಕೊಯ್ಯೋದು ಅದು ಜಸ್ಟ್ ಒಂದು ಓಪನ್ ಆಗುತ್ತೆ, ನನ್ನ ಕೈಲಿ ಒಂದು ಮ್ಯಾಜಿಕಲ್ ವಸ್ತು ಇದೆ, ಅದನ್ನ ಲೇಪಿಸ್ತೀನಿ, ನಿಂಗೆ ಏನೂ ಆಗೋದಿಲ್ಲ, ಕೀವು ಆಗೋದಿಲ್ಲ, ಮತ್ತೊಂದಾಗೋದಿಲ್ಲ, ಪೇಯ್ನ್ ಆಗೋದಿಲ್ಲ, ನೀನು ಗುಣಮುಖರಾಗ್ತೀಯ. 400ಕ್ಕೂ ಹೆಚ್ಚು ಪೇಷಂಟನ್ನು ಆತ ಅವತ್ತಿನ ಕಾಲದಲ್ಲಿ ಸರ್ಜರಿ ಮಾಡಿದಾಗ 98% ರಿಕವರಿ ರೇಟ್. ಈಗಿನ ಕಾಲದಲ್ಲೇ 98% ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. That time 98% recovery rate. ಎಲ್ಲ ಥರದ ಸೂಕ್ಷ್ಮ ಸರ್ಜರಿ ಮಾಡಿದರು. Because ಅವ್ರಿಗೆ ಗೊತ್ತಿತ್ತು, ಜನರ ಮನಸ್ಸಿನಲ್ಲಿ ನಂಬಿಕೆಯನ್ನು ತುಂಬಿಸ್ಬಿಟ್ರೆ ಅದೇ ಥರ ಅವರು ಥಿಂಕ್ ಮಾಡ್ತಾರೆ ಅಂತ. ಹಾಗಾಗಿ ನಂಬಿಕೆಯನ್ನು ಸ್ಟ್ರಾಂಗ್ ಮಾಡ್ಕೊಳ್ರಿ, ಆಟೋಮೆಟಿಕ್ಲಿ ಗೆಲ್ತೀರಾ. ಸಬ್ಕಾನ್ಷಿಯಸ್ ಮೈಂಡ್ ಮೀನ್ಸ್ ಯದ್ಭಾವಂ ತದ್ಭವತಿ. ಇದಷ್ಟೇ ಸಾಕಾಗಲ್ಲ, ಭಾವನೆ ಬೆಳೆಸ್ಕೊಂಡಿದ್ದೀರಾ, ಕನ್ಸಿಸ್ಟೆನ್ಸಿ ಬೇಕು, ಸ್ಪೀಡ್ ಬೇಕು. ಆ ಎಲ್ಲ ಟ್ರಿಕ್ಸ್ಗಳನ್ನ, ಟಿಪ್ಸ್ಗಳನ್ನು ನೆಕ್ಸ್ಟ್ ಸೆಷನಲ್ಲಿ ಡಿಸ್ಕಸ್ ಮಾಡ್ತೀನಿ.